ಟೆಸ್ಟೋಸ್ಟಿರೋನ್ನ ನ್ಯಾಚುರಲ್ ಆಗಿ ಬೂಸ್ಟ್ ಮಾಡ್ಬಿಡುತ್ತೆ, ಸ್ಪರ್ಮ್ ಕ್ವಾಲಿಟಿನ ಇಂಪ್ರೂವ್ ಮಾಡುತ್ತೆ, ಸ್ಟ್ಯಾಮಿನಾ ಚೆನ್ನಾಗಿ ಮಾಡುತ್ತೆ, ಬೋನ್ಸ್ ಕ್ವಾಲಿಟಿನ ಚೆನ್ನಾಗಿ ಮಾಡುತ್ತೆ, ಮಸಲ್ ಸ್ಟೋನ್ನ ಚೆನ್ನಾಗಿ ಮಾಡುತ್ತೆ, ಸೆಕ್ಸ್ ಪವರ್ ಸ್ಟ್ಯಾಮಿನಾ ಚೆನ್ನಾಗಿ ಮಾಡುತ್ತೆ, ಸೆಕ್ಸ್ ನಲ್ಲಿ ಇಂಟ್ರೆಸ್ಟ್ ಬರಬೇಕು. ಟೆಸ್ಟೋಸ್ಟಿರಾನ್ ಏನಂದ್ರೆ ಸೆಕ್ಸ್ ಹಾರ್ಮೋನ್, ಮಸಲ್ ಟೋನ್ ಚೆನ್ನಾಗಿ ಮಾಡುತ್ತೆ. ಮದುವೆ ಆಗಿದೆ, 3 ವರ್ಷ ಆಗಿದೆ, 4 ವರ್ಷ ಆಗಿದೆ, ಮಕ್ಕಳಾಗ್ತಾ ಇಲ್ಲ. ಸ್ಪರ್ಮ್ ಕ್ವಾಲಿಟಿನ ನಿಮ್ಗೆ ಇಂಪ್ರೂವ್ ಮಾಡಬೇಕು, ನಿಮ್ ವೀರ್ಯ ಕ್ವಾಲಿಟಿನ ಏನ್ ಮಾಡಬೇಕು, ಇಂಪ್ರೂವ್ ಮಾಡಬೇಕು, ನಿಮ್ ಸೀಮನ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ಬೇಕಂದ್ರೆ ಯಾರಿಗೆ ಅವ್ರ ಬಾಡಿ ಮೇಲೆ ಕಂಟ್ರೋಲ್ ಇರಲ್ಲ, ಸ್ವಲ್ಪ ಈ ತರ ಟ್ರೆಮರ್ಸ್ ಆಗ್ತಾ ಇರುತ್ತೆ, ನಡಿಯಕ್ ಕರೆಕ್ಟ್ ಆಗಿ ಬರಲ್ಲ, ಸ್ವಲ್ಪ ಮೆಮೊರಿ ಕಡಿಮೆ ಆಗಿದ್ದಿರುತ್ತೆ, ಏನ್ ಮಾತಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಾಗಲ್ಲ, ಮಾತಾಡಿದೆ ಮಾತಾಡ್ತಾರೆ. ಹಿಮಾಲಯನಲ್ಲಿ ಸಿಗುವ ಒಂದು ಅದ್ಭುತವಾದ ಔಷಧಿಯನ್ನ ಹೇಳ್ಕೊಡ್ತೀನಿ. ಅದು ಏನಂದ್ರೆ ಅದು ಶಿಲಾಜಿತ್. ಇದು ಶಿಲಾಜಿತ್ತು ಇಷ್ಟು ಒಳ್ಳೇದು ಹೆಲ್ತ್ಗೆ ಅಂದ್ರೆ, ನಾನು ಈ ವಿಡಿಯೋ ಆದ್ಮೇಲೆ ನನಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೇಕು, ನಿಮಗೆ ಇದ್ರ ಬಗ್ಗೆ ಗೊತ್ತಿದೆಯಾ ಇಲ್ಲ, ಗೊತ್ತಿದ್ರೆ ತಾವು ಯೂಸ್ ಮಾಡ್ತಾ ಇದ್ರ, ಯೂಸ್ ಮಾಡ್ತಾ ಇದ್ರೆ ಇದರಿಂದ ಬೆನಿಫಿಟ್ ನಿಮ್ಗೆ ಆಗಿದೆ ಇಲ್ಲ. ಯಾಕಂದ್ರೆ ಇವತ್ತು ನಾಳೆ ಮಾರ್ಕೆಟ್ನಲ್ಲಿ ಸಿಗೋ ಶಿಲಾಜಿತ್ ಏನಿದೆಯಲ್ಲ, 80% ಏನಿದೆ ಮಿಕ್ಸ್ಡ್ ಆಗಿದ್ದಿರುತ್ತೆ ಅಥವಾ ಡೂಪ್ಲಿಕೇಟ್ ಇರುತ್ತೆ. ಬರೇ 20% ಜನರಿಗೆ ಮಾತ್ರ ಒರಿಜಿನಲ್ ಸಿಗೋದು. ಅದು ಯಾರ ಲೋಕಲ್ ಇರ್ತಾರೆ ಹಿಮಾಲಯನಲ್ಲಿ, ಸ್ಪೆಷಲಿ ಕಾಶ್ಮೀರ್ ಆಗಲಿ ಉತ್ತರಾಖಂಡ್ ಆಗಲಿ, ಆ ಲೋಕಲ್ ಜನರಿಗೆ ಮಾತ್ರ ಇದು ಗೊತ್ತು. ಯಾಕಂದ್ರೆ ಸಾಕಷ್ಟು ಜನ ಇದ್ರು ಏನಂದ್ರೆ ಡೂಪ್ಲಿಕೇಟ್ ಮಾಡಿ ಶಿಲಾಜಿತ್ ಒಂದು 10% ಇದ್ರೆ ಒಂದು 90% ಬೇರೆ ಐಟಮ್ ಮಿಕ್ಸ್ ಮಾಡಿಬಿಟ್ಟು ಅದರ ಥರ ಕಲರ್ ಇರೋದು, ಅದರ ಥರ ಮೆತ್ತೋದು, ಅಂಟು ಥರ ಮಿಕ್ಸ್ ಮಾಡಿಬಿಟ್ಟು ಅಂಟಿಗೆ ಒಂದು ಬ್ಲ್ಯಾಕ್ ಕೋಟಿಂಗ್ ಮಾಡಿಬಿಟ್ಟು ಸೇಲ್ ಮಾಡ್ತಾರೆ ಮಾರ್ಕೆಟ್ನಲ್ಲಿ. ಸೊ ಶಿಲಾಜಿತ್ ಬಗ್ಗೆ A to Z health benefit ಇವತ್ತು ಹೇಳ್ಕೊಡ್ತೀನಿ. ನಮಸ್ತೆ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಸೊ ಶಿಲಾಜಿತ್ ಏನಂದ್ರೆ ಹಿಮಾಲಯನ್ ಏನ್ ರಾಕ್ ಏನಿದೆ ಅಲ್ಲ, ಅಥವಾ ಬೆಟ್ಟ ಏನಿರುತ್ತೆ ಹಿಮಾಲಯ, ದೊಡ್ಡ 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 ಬೆಟ್ಟ, ಅಲ್ಲಿ ಏನ್ ವೆಜಿಟೇಟಿವ್ ಗ್ರೋತ್ ಆಗಿತ್ತಿರುತ್ತೆ, ಗಿಡಗಳು ಮೂಳೆಗಳು, ಅದು ಏನಾಗುತ್ತೆ ಸಾವಿರಾರು ವರ್ಷದಿಂದ ಅದು ಕೊಳ್ತು ಕೊಳ್ತಿ ಕೊಳ್ತಿ ಏನಾಗುತ್ತೆ, ಒಂದು ಕಡೆಗಡೆ ಬೆಟ್ಟ ಕೆಳಗಡೆ ಏನಾಗುತ್ತೆ ಕಲ್ ತರ ಫಾರ್ಮೇಶನ್ ಆಗಿದಿರುತ್ತೆ. ಆ ಕಲ್ನ ಕೆದರ್ಬಿಟ್ಟು ತೆಗಿಬೇಕು. ಆ ತೆಗ್ದ್ಬಿಟ್ಟು ಅದಕ್ಕೆ ಶುದ್ಧೀಕರಣ ಮಾಡಿ ಉಪಯೋಗಕ್ಕೆ ಯೂಸ್ ಆಗೋ ತರ ಮಾಡ್ಬಿಟ್ಟು ಅವಾಗ ಏನ್ ಮಾಡ್ತಾರೆ, ಅದಕ್ಕೆ ಸೇಲ್ ಮಾಡ್ತಾರೆ. ಮಾರ್ಕೆಟ್ನಲ್ಲಿ ಎಷ್ಟು ಅವೈಲಬಿಲಿಟಿ ಶಿಲಾಜಿತ್ ಏನಿದೆ ನೋಡಿ, 80% ಎಲ್ಲ ಮಿಕ್ಸ್ಡ್ ಶಿಲಾಜಿತ್, 20% ಪ್ಯೂರ್ ಶಿಲಾಜಿತ್ ಸಿಗುತ್ತೆ. ಅದು ನಿಮಗೆ ಗೊತ್ತಿದೆ ಫೈಂಡ್ ಔಟ್ ಹೇಗೆ ಮಾಡ್ಬೇಕಂದ್ರೆ ಅದು ನಿಮಗೆ ಈಸಿಲಿ ನೀವು ಕಂಡುಹಿಡಿಬೋದು. ನಾನು ಹೇಗೆ ಗೊತ್ತು ಮಾಡ್ಬೇಕಂತ ಅದನ್ನು ನಿಮಗೆ ಕ್ವಾಲಿಟಿ ಅಥವಾ ಪ್ಯೂರಿಟಿ ಟೆಸ್ಟ್ನಲ್ಲಿ ಹೇಳ್ಕೊಡ್ತೀನಿ. ಸೊ ಶಿಲಾಜಿತ್ಗೆ ನಾವು ಯಾಕೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ, ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನಿದೆ, ಯಾಕೆ ಅದರಿಂದ ನಮಗೆ ಬೆನಿಫಿಟ್ ಸಿಗ್ತಾ ಇದೆ ಅಂದ್ರೆ, ಇದು ಮೇನ್ಲಿ ಏನಿರುತ್ತಲ್ಲ ರಾಕ್ ಏನಿರುತ್ತೆ ನೋಡಿ, ಯಾವಾಗ ನಾವು ಅದಕ್ಕೆ ಶುದ್ಧೀಕರಣ ಮಾಡಿಬಿಟ್ಟು ರೆಜಿನ್ ಫಾರ್ಮ್ ನಲ್ಲಿ ಮಾಡ್ತೀವಿ, ಸೆಮಿ ಸಾಲಿಡ್ ಅಥವಾ ಸೆಮಿ ಲಿಕ್ವಿಡ್ ಮಾಡ್ತೀವಿ ನೋಡಿ. ಅದರಲ್ಲಿ ಮೇನ್ಲಿ 3-4 ಇಂಗ್ರೀಡಿಯೆಂಟ್. ಫಸ್ಟ್ ಅಂದ್ರೆ ಫಲ್ವಿಕ್ ಆಸಿಡ್.
ಫಲ್ವಿಕ್ ಆಸಿಡ್ ಏನಿರುತ್ತೆ, ವಾಟರ್ ಸಾಲ್ಯುಬಲ್ ಆಸಿಡ್ ಇರುತ್ತೆ. ಇದು ಏನ್ ಮಾಡುತ್ತೆ, ಟೆಸ್ಟೋಸ್ಟಿರೋನ್ ನ್ಯಾಚುರಲ್ ಆಗಿ ಬೂಸ್ಟ್ ಮಾಡ್ಬಿಡುತ್ತೆ, ಸ್ಪರ್ಮ್ ಕ್ವಾಲಿಟಿನ ಇಂಪ್ರೂವ್ ಮಾಡುತ್ತೆ, ಸ್ಟ್ಯಾಮಿನಾ ಚೆನ್ನಾಗಿ ಮಾಡುತ್ತೆ, ಬೋನ್ಸ್ ಕ್ವಾಲಿಟಿನ ಚೆನ್ನಾಗಿ ಮಾಡುತ್ತೆ, ಮಸಲ್ ಸ್ಟೋನ್ನ ಚೆನ್ನಾಗಿ ಮಾಡುತ್ತೆ. So over all fulvic acid ಏನ್ ಶಿಲಾಜಿತ್ ನೋಡಿ, ಅದರಲ್ಲಿ ಆಲ್ಮೋಸ್ಟ್ 80% ಏನದ ಮೇನ್ ಪವರ್ಫುಲ್ ಇಂಗ್ರೀಡಿಯಂಟ್ ಅಂದ್ರೆ ಫಲ್ವಿಕ್ ಆಸಿಡ್. ಅದ್ರ ಜೊತೆಗೆ ಹ್ಯೂಮಿನ್ ಇರುತ್ತೆ, ಯೂರಿಕ್ ಆಸಿಡ್ಸ್ ಇರುತ್ತೆ. ಇದರ ವಿಡಿಯೋ ಲಾಂಗ್ ಆಗ್ಬಾರ್ದು ಅಂತ ಸ್ವಲ್ಪ ನಾನು ಕಟ್ ಮಾಡ್ಬಿಡ್ತೇನೆ. ಈಗ ಅದು ಪ್ಯೂರಿಟಿ ಚೆಕ್ ಹೇಗ್ ಮಾಡಬೇಕು? ಫಾರ್ ಎಕ್ಸಾಂಪಲ್, ಇದು ಶಿಲಾಜಿತ್ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲ ಶಿಲಾಜಿತ್ನ ಏನ್ ಮಾಡ್ಬೇಕು ತಾವು, ಇದು ಸ್ಮೆಲ್ ನೋಡ್ಬಿಟ್ರೆ ಆಕಳು ಅಥವಾ ಹಸು ಮೂತ್ರ ಏನಿರುತ್ತೆ ನೋಡಿ, ಗೋಮೂತ್ರ ಏನಿರುತ್ತೆ ನೋಡಿ, ಆ ತರ ಪಂಜೆಂಟ್ ಸ್ಮೆಲ್ ಇರುತ್ತೆ. ಸೊ ಇದು ಕ್ವಾಂಟಿಟಿ ಎಷ್ಟು ತಗೋಬೇಕಂದ್ರೆ, ಒಂದು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಎಷ್ಟು ಇರುತ್ತೆ ನೋಡಿ, ಅಷ್ಟು ಕ್ವಾಂಟಿಟಿ ತಗೋಬೇಕು. ಇದು ಯೂಸ್ ಮಾಡೋದು ಏನಂದ್ರೆ 1 ಗ್ಲಾಸ್ ಹಾಲು, ಅಂದ್ರೆ ಒಂದು 200 ml milk ಅಥವಾ 200 ml water, 1 glass water ಅಂತ ತಿಳ್ಕೊಳ್ಳಿ. ಅದನ್ನಲ್ಲಿ ಏನ್ ಮಾಡ್ತೀನಿ ನಾನು ಈಗ, ಇದು ಶಿಲಾಜಿತ್ ಹಾಕ್ತಿರ್ತೀನಿ. ಇವಾಗ ನೋಡ್ತಿರ್ಬೋದು ಸ್ಲೋಲಿ ಏನಾಗುತ್ತೆ, ವಾಟರ್ ಕಲರ್ ಚೇಂಜ್ ಆಗ್ತಾ ಇದೆ. ಇದರಲ್ಲಿ ಇರುವ ಫಲ್ವಿಕ್ ಆಸಿಡ್ ಏನಿದೆ ನೋಡಿ, ಅದು ಒಂದೇ ಇಂಗ್ರೀಡಿಯೆಂಟ್ ವಾಟರ್ನಲ್ಲಿ ಡಿಸಾಲ್ವ್ ಆಗೋದು, ಬೇರೆ ಇಂಗ್ರೀಡಿಯೆಂಟ್ ವಾಟರ್ನಲ್ಲಿ ಡಿಸಾಲ್ವ್ ಆಗಲ್ಲ. ಸೊ ಇದು ಬಿಸಿ ನೀರು ಅಥವಾ ಬಿಸಿ ಹಾಲ್ ಜೊತೆಗೆ ಮಿಕ್ಸ್ ಮಾಡಿ ತಗೋಬೇಕು. ಹೇಗೆ ತಗೋಬೇಕು? ಬೆಳಗ್ಗೆ ತಾವು ವರ್ಕೌಟ್ ಮಾಡಿ ಬಂದ್ರಿ, ಆವಾಗ 1 ಗ್ಲಾಸ್ ಬಿಸಿ ನೀರಿನಲ್ಲಿ ಒಂದು ಜಸ್ಟ್ ಶೇಂಗಾ ಬೀಜ ಥರ ಪೀನಟ್ಸ್ ಅಂತ ಹೇಳ್ತೀವಿ ನೋಡಿ, ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಸ್ವಲ್ಪ ಮಿಕ್ಸ್ ಆಗೋಕೆ ಟೈಮ್ ಸಿಗುತ್ತೆ. ಇವಾಗ ಫಲ್ವಿಕ್ ಆಸಿಡ್ ಏನಿದೆ ನೋಡಿ, ಅದು ಮಿಕ್ಸ್ ಆಗಿಬಿಟ್ಟು ವಾಟರ್ ಕಲರ್ ಬ್ರೌನ್ ಅಥವಾ ಗೋಲ್ಡನ್ ಕಲರ್ ಆಗ್ಬಿಟ್ಟಿದೆ. ಸ್ವಲ್ಪ ಇಂಗ್ರೀಡಿಯೆಂಟ್ ಮಿಕ್ಸ್ ಆಗಿಲ್ಲ, ಅದು ಕೆಳಗಡೆನೇ ಇದೆ. ಯಾಕಂದ್ರೆ ಕಂಪ್ಲೀಟ್ 100% ಶಿಲಾಜಿತ್ ವಾಟರ್ನಲ್ಲಿ ಮಿಕ್ಸ್ ಆಗಲ್ಲ. ಯಾಕಂದ್ರೆ ಸ್ವಲ್ಪ ಫ್ಯಾಟ್ ಸಾಲ್ಯುಬಲ್ ಇದೆ, ಅದು ಫ್ಯಾಟ್ ಜೊತೆಗೆ ಜೀರ್ಣ ಆಗೋದು. ಇದು ಏನ್ ಮಾಡಬೇಕು, slowly slowly sip by sip sip by sip ಬೆಳಗ್ಗೆ ಕುಡಿಬೇಕು. ಕಲರ್ ನೋಡ್ತಿರ್ಬೋದು, ಕಲರ್ ಚೇಂಜ್ ಆಗ್ಬಿಟ್ಟಿದೆ. ಸೊ ಕಲರ್ ಒಂದ್ಸತಿ ಚೇಂಜ್ ಆಗ್ತಾ ಇದೆ, ವಾಟರ್ ಡಿಸಬಲ್ ಇದೆ, ಅದರ ಅರ್ಥ ಇದು ಪ್ಯೂರು ನ್ಯಾಚುರಲ್ ಆಗಿ ಶಿಲಾಜಿತ್ ಇದೆ ಅಂತ. ಸ್ವಲ್ಪ ಕಾಸ್ಟ್ಲಿ ಪ್ರಾಡಕ್ಟ್ ಇದು ಶಿಲಾಜಿತ್. ಒಂದು ಒಳ್ಳೆ ಪ್ಯೂರ್ ಕ್ವಾಲಿಟಿ ಶಿಲಾಜಿತ್ ತಗೋಬೇಕಂದ್ರೆ ನಿಮ್ಗೆ ಒಂದು ಚಿಕ್ಕ ಬಾಟಲ್ಲೇ, ಈಗ ನಾನು ಏನ್ ತೋರಿಸ್ತಾ ಇದ್ದೀನಿ ನೋಡಿ, 2000 ರೂಪಾಯಿ ಇದು. ಬಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕೆ ಆಯುರ್ವೇದಿಕ್ ಮೆಡಿಸಿನ್ ತುಂಬಾ ಕಾಸ್ಟ್ಲಿ ಅಂತ ಹೇಳ್ತಿರಲ್ಲ, ಯಾಕಂದ್ರೆ ಅದು ಇಂಗ್ರೀಡಿಯೆಂಟ್ ತುಂಬಾ 1000 ವರ್ಷ ಕೊಳೆದಿದ್ದ ಐಟಮು ಎಲ್ಲೋ 1 kg 2 kg 5 kg ಸಿಗುತ್ತೆ. ಡಿಮಾಂಡ್ ಜಾಸ್ತಿ ಇರುತ್ತೆ, ಸಪ್ಲೈ ಕಡಿಮೆ ಇರುತ್ತೆ, ಅವಾಗ ಬೆಲೆ ಜಾಸ್ತಿ ಆಗುತ್ತೆ. ಸೊ ವಾಟರ್ ಸಾಲ್ಯುಬಲ್ ಒಂದು. ಎರಡನೇದು ಫ್ಲೆಕ್ಸಿಬಿಲಿಟಿ ಟೆಸ್ಟ್ ಅಂತ. ಕಲ್ ಫಾರ್ಮ್ನಲ್ಲಿ ಏನಿರುತ್ತೆ ನೋಡಿ, ಸ್ವಲ್ಪ ಅಗ್ನಿ ಮೇಲೆ ಸ್ವಲ್ಪ ಗ್ಯಾಸ್ ಏನಾದ್ರು ಬರ್ನ್ ಮಾಡಿಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಈ ತರ ನೀವು ಎಷ್ಟು ದಾರ ತೆಗ್ದ್ಬಿಟ್ರೆ ಅದು ಕಟ್ಟೆ ಆಗಲ್ಲ, ದಾರ ಬರ್ತಾ ಇರುತ್ತೆ. ನೀವೊಂದು 200 ಮೀಟರ್ 300 ಮೀಟರ್ ಒಳಗೆ ಎಳಿಬಹುದು, ಅದು ಕಟ್ಟೆ ಆಗಲ್ಲ, ಆ ತರನೇ ಬರ್ತಾ ಇದೆ. ಅದನ್ನು ಒಂದು ಪ್ಯೂರಿಟಿ ಟೆಸ್ಟ್ ಇದೆ. ಜೊತೆಗೆ ಇದು ಡೋಸೇಜ್ ಆಲ್ರೆಡಿ ನಾನು ಹೇಳಿದ್ದೀನಿ. ಎಷ್ಟಂದ್ರೆ ಒಂದು ಪೀನಟ್ ಗ್ರೌಂಡ್ ನಟ್ ತರ ತಗೋಬೇಕು, ಒಂದು 250 mg ಅಥವಾ 400 mg in between. ನಿಮ್ ಡೈಜೆಷನ್ ಚೆನ್ನಾಗಿದ್ರೆ 400 ತಗೋಬೇಕು, ಇಲ್ಲಾಂದ್ರೆ 250 mg. ಯಾಕಂದ್ರೆ ಇದು ಸ್ವಲ್ಪ ಹೆವಿ ಇರುತ್ತೆ ಡೈಜೆಷನ್ಗೆ. ಇನ್ ಕೇಸ್ ನಿಮ್ಗೆ ಡೈಜೆಷನ್ ವೀಕ್ ಇದೆ ಅಂದ್ರೆ ಒಂದು ಆಯುರ್ವೇದಿಕ್ ಸ್ಟೋರ್ನಲ್ಲಿ ಅಗ್ನಿ ತುಂಡಿ ವಟಿ ಅಂತ ಬರುತ್ತೆ. ಫಸ್ಟ್ 3 ದಿನ ಇದು ಶಿಲಾಜಿತ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ 3 ದಿನ ಬೆಳಗ್ಗೆ ಒಂದು ರಾತ್ರಿ ಒಂದು ಊಟ ಆದ್ಮೇಲೆ ಅದು ತಗೊಳ್ಳಿ, ಆಮೇಲೆ ಶಿಲಾಜಿತ್ ಸ್ಟಾರ್ಟ್ ಮಾಡಿ. ಬಟ್ ಇದು should be started under observation of Ayurvedic ವೈದ್ಯ. ಆಯುರ್ವೇದಿಕ್ ವೈದ್ಯ ಹತ್ರನೇ ಇದು ಅವ್ರ ಅಂಡರ್ ಅಬ್ಸರ್ವೇಷನ್ ಸ್ಟಾರ್ಟ್ ಮಾಡಬೇಕು. ಇವಾಗ ಇದರಿಂದ ನಮಗೆ ಬೆನಿಫಿಟ್ಸ್ ಏನೇನು ಅಂತ ಹೇಳ್ತೀನಿ. ಫಸ್ಟು ಟೆಸ್ಟೋಸ್ಟಿರಾನ್ ಇನ್ಕ್ರೀಸ್ ಮಾಡುತ್ತೆ. ಈಗ ಅದು ಸ್ಟಡಿ ಎಷ್ಟೋ ನಾನು ಲಿಟ್ರೇಚರ್ನಲ್ಲಿ ಸರ್ಚ್ ಮಾಡಿದೆ, ಕರೆಕ್ಟಾಗಿ ಎವಿಡೆಂಟ್ ಆಗಿ ಟೆಸ್ಟೋಸ್ಟಿರಾನ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಅಂತ ನನಗೆ ಎಲ್ಲೋ ಸಿಕ್ಕಿಲ್ಲ. ಬಟ್ ಏನಂದ್ರೆ ಎಷ್ಟೋ ಪೇಷಂಟ್ ಸ್ಟಡಿ ಮಾಡಿದ್ದಾರೆ, ಅದರಲ್ಲಿ ಒಂದು 50 ಪೇಷಂಟ್ ನ ತಗೊಂಡಿದ್ದಾರೆ, 25 ಪೇಷಂಟ್ಗೆ ಶಿಲಾಜಿತ್ ಕೊಟ್ಟಿದ್ದಾರೆ ಫಾರ್ 90 ಡೇಸ್, 3 ತಿಂಗಳು. 25 ಪೇಷಂಟ್ಗೆ ಸುಮ್ಮನೆ ಒಂದು ಪ್ಲಾಸಿಡೋ ಕ್ಯಾಪ್ಸೂಲ್ ಆಗ್ಬಿಟ್ಟು ಟು ಅಮೇಜ್ ಏನಿದೆ, ಯಾರ್ಯಾರು ಟೆಸ್ಟೋಸ್ಟಿರಾನ್ ಲೆವೆಲ್ ಕಡಿಮೆ ಇದೆ ನೋಡಿ, 3 ತಿಂಗಳಿನಲ್ಲಿ ಎಲ್ಲ ಟೆಸ್ಟೋಸ್ಟಿರಾನ್ ಡಬಲ್ ಆಗ್ಬಿಟ್ಟಿದೆ, ಹೈ ಆಗ್ಬಿಟ್ಟಿದೆ. ಹೇಗಾಗಿದೆ ಸೈನ್ಸ್ಗೆ ಪ್ರೂವ್ ಮಾಡೋಕ್ಕಾಗಿಲ್ಲ, ಬಟ್ ಡೇಟಾ ಏನಾಗಿದೆ, ಚೆನ್ನಾಗಿ ಸ್ಪರ್ಮ್ ಏನ್ ಟೆಸ್ಟೋಸ್ಟಿರಾನ್ ಲೆವೆಲ್ ಇದೆ ನೋಡಿ ಬಾಡಿನಲ್ಲಿ ಇಂಪ್ರೂವ್ ಆಗುತ್ತೆ. ಇದು ಏನ್ ಮಾಡುತ್ತೆ, ಮೇನ್ಲಿ ಬಾಡಿನಲ್ಲಿ ಸ್ಟ್ಯಾಮಿನಾ, ಸೆಕ್ಸ್ ಪವರ್ ಸ್ಟ್ಯಾಮಿನಾ ಚೆನ್ನಾಗಿ ಮಾಡುತ್ತೆ. ಸೆಕ್ಸ್ ನಲ್ಲಿ ಇಂಟ್ರೆಸ್ಟ್ ಬರಬೇಕು. ಟೆಸ್ಟೋಸ್ಟಿರಾನ್ ಏನಂದ್ರೆ ಸೆಕ್ಸ್ ಹಾರ್ಮೋನ್, ಮಾಸ್ಟರ್ ಹಾರ್ಮೋನ್ ಸೆಕ್ಸ್ಗೆ. ಸೊ ವೈಟಲಿಟಿ ಇನ್ಕ್ರೀಸ್ ಮಾಡುತ್ತೆ, ಮಸಲ್ ಟೋನ್ ಚೆನ್ನಾಗಿ ಮಾಡುತ್ತೆ. ನಿಮ್ ಯಾರು ಜಿಮ್ ಹೋಗ್ತೀರಾ ನೋಡಿ, ನಿಮ್ ಮಸಲ್ ಚೆನ್ನಾಗಿರುತ್ತೆ ಅಂದ್ರೆ ನಿಮ್ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಚೆನ್ನಾಗಿದೆ ಅಂತ ಅರ್ಥ. ಜೊತೆಗೆ ಏನಿರುತ್ತೆ, ಅಲ್ಜೈಮರ್ ಕಂಡೀಷನ್ಸ್ಗೆ ಇದು ತುಂಬಾ ಒಳ್ಳೆಯದು. ಬಟ್ ಇದು ಕಾಯಿಲೆ ಬಂದ ಮೇಲೆ ತಗೋಬಾರ್ದು, ಅಲ್ಜೈಮರ್ಸ್ ಕಂಡೀಷನ್ ಬರಬಾರ್ದಂದ್ರೆ ಇದು ತಗೋಬೇಕು. ಅಲ್ಜೈಮರ್ಸ್ ಕಂಡೀಷನ್ ಏನಂದ್ರೆ ಒಂದು ಬ್ರೀಫ್ಲಿ ಹೇಳ್ಕೊಡ್ತೀನಿ. ಸ್ಪೆಷಲಿ ವಯಸ್ಸಾಗ್ತಾ ಇದೆ, 60 ವರ್ಷ 65 ವರ್ಷ, ಯಾರಿಗೆ ಅವ್ರ ಬಾಡಿ ಮೇಲೆ ಕಂಟ್ರೋಲ್ ಇರಲ್ಲ, ಸ್ವಲ್ಪ ಈ ತರ ಟ್ರೆಮರ್ಸ್ ಆಗ್ತಾ ಇರುತ್ತೆ, ನಡಿಯಕ್ಕೆ ಕರೆಕ್ಟ್ ಆಗಿ ಬರಲ್ಲ, ಸ್ವಲ್ಪ ಮೆಮೊರಿ ಕಡಿಮೆ ಆಗಿದ್ದಿರುತ್ತೆ, ಏನ್ ಮಾತಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಾಗಲ್ಲ, ಮಾತಾಡಿದೆ ಮಾತಾಡ್ತಾರೆ. ಅಂದ್ರೆ ಬ್ರೈನ್ ನಲ್ಲಿ ಏನಾಗುತ್ತೆ, ಒಂದು ಪ್ರೋಟೀನ್ ಅಂಶ ಕಲೆಕ್ಟ್ ಆಗ್ತಾ ಇರುತ್ತೆ ಏಜ್ ಆಗ್ತಾ ಡಿಜೆನರೇಟಿವ್ ಪ್ರೋಸೆಸ್ ನಲ್ಲಿ, ತಾವು ಪ್ರೋಟೀನ್ ಅಂತ. ಆ ಪ್ರೋಟೀನ್ ಏನಾಗುತ್ತೆ, ನೀವು ರೆಗ್ಯುಲರ್ ಯಾರು ಶಿಲಾಜಿತ್ ಕನ್ಸ್ಯೂಮ್ ಮಾಡ್ತೀರಾ ನೋಡಿ, ಅವ್ರನಲ್ಲಿ ಅದು ಪ್ರೋಟೀನ್ ಫಾರ್ಮೇಶನ್ ಆಗಲ್ಲ. ಅವಾಗ ಏನಾಗುತ್ತೆ, ಮೆಮೊರಿ ಲಾಸ್ ಆಗೋದು, ಅಥವಾ ಬೋನ್ ಅಟ್ರೋಪಿ, ಇದು ಬ್ರೈನ್ದು ಅಟ್ರೋಪಿ, ಬೇಗ ಬ್ರೈನ್ ಶ್ರಿಂಕ್ ಆಗೋದು, ಅದು ಎಲ್ಲ ಸ್ಲೋ ಆಗುತ್ತೆ, ಏಜಿಂಗ್ ನ ಡಿಲೇ ಮಾಡುತ್ತೆ. ಸೊ ಅಲ್ಜೈಮರ್ ತರ ಕಂಡೀಷನ್ ನಿಮ್ಗೆ ಇನ್ ಫ್ಯೂಚರ್ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ಅಥವಾ ರೆಗ್ಯುಲರ್ ಆಗಿ ಏನಾಗುತ್ತೆ, ಸ್ಪೆಷಲಿ ವಿಂಟರ್ ಸೀಸನ್ ನಲ್ಲಿ ಯಾವಾಗ ಚಳಿಗಾಲ ಇರುತ್ತೆ ನೋಡಿ, ಯಾವಾಗ ನಮ್ಮ ಡೈಜೆಷನ್ ಚೆನ್ನಾಗಿರುತ್ತಲ್ಲ, ಆ ಕಂಡೀಷನ್ ಅಲ್ಲಿ ಇದಕ್ಕೆ ಚೆನ್ನಾಗಿ ಯೂಸ್ ಮಾಡಬೇಕು. ಆಮೇಲೆ ಕ್ರೋನಿಕ್ ಫೆಟಿಕ್ ಸಿಂಡ್ರೋಮ್ ಅಂದ್ರೆ ಯಾರು ಸುಮ್ಮನೆ ಬಾಡಿ ಓವರ್ ಟ್ರಾವೆಲಿಂಗ್ ಮಾಡ್ತೀರಾ, ಓವರ್ ಫಿಸಿಕಲ್ ಆಕ್ಟಿವಿಟಿ ಇದೆ, ಓವರ್ ಎಕ್ಸಾಸ್ಟ್ ಆಗುತ್ತೆಲ್ಲ, ಆ ಕಂಡೀಷನ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಪೂರ್ತಿ ಬಾಡಿ ಪೇನ್ ಯಾವಾಗೋ ಕೆಲಸ ಮಾಡಿ ತುಂಬಾ ಜನ ಏನ್ ಮಾಡ್ತಾರೆ, ಕುಡಿಯೋದ್ ಯಾಕೆ ಸೆಟ್ ಆಗುತ್ತೆ, ಪಾಪ ಒಂದು ಗಾರೆ ಕೆಲಸ ಮಾಡ್ತಾರೆ, ಒಂದ್ ಯಾವ್ದೋ ಕನ್ಸ್ಟ್ರಕ್ಷನ್ ಲೈನ್ ಅಲ್ಲಿ ಕೆಲಸ ಮಾಡ್ತಾರೆ, ಇಡೀ ದಿನ ಕೆಲಸ ಮಾಡ್ತಾರೆ, ಸಾಯಂಕಾಲ ಎಲ್ಲ ಮೈಕೈ ನೋವುತ್ತೆ, ಎಷ್ಟು ದಿನ ಅಂತ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೋಬೇಕು ಅವರು. ಕುಡಿಯೋದ್ ಅಭ್ಯಾಸ, ಯಾಕಂದ್ರೆ ಕುಡಿದ್ರೆ ಏನಾಗುತ್ತೆ, ಮಲಗ್ ಬಿಡ್ತಾರೆ, ಪೇನ್ ಕಡಿಮೆ ಆಗ್ಬಿಡುತ್ತೆ ಅಂತ. ಆ ಕಂಡೀಷನ್ ಅವ್ರು ಬೈ ಚಾನ್ಸ್ ಕುಡಿಯೋ ದುಡ್ಡನ್ನ ಇಲ್ಲಿ ಶಿಲಾಜಿತ್ನಲ್ಲಿ ಹಾಕ್ಬಿಟ್ರೆ ಬೋನ್ಸ್ ಚೆನ್ನಾಗಿರುತ್ತೆ, ಬಾಡಿ ಚೆನ್ನಾಗಿರುತ್ತೆ, ಸೆಕ್ಸ್ ಪವರ್ ಚೆನ್ನಾಗಿರುತ್ತೆ, ಮತ್ತೆ ಯಾವ್ದೇ ರೀತಿ ಬಾಡಿಗೆ ಸೈಡ್ ಎಫೆಕ್ಟ್ ಇರಲ್ಲ. ಇದು ಕ್ರೋನಿಕ್ ಫೆಟಿಕ್ ಸಿಂಡ್ರೋಮ್ ಮತ್ತೊಂದು ಸ್ಪೆಷಾಲಿಟಿ ಏನ್ ಹೇಳ್ಬೇಕಂದ್ರೆ, ಸ್ವಲ್ಪ ಒಂದು ಸ್ಟಡಿ ಆಗಿದೆ 2016-17 ಅಲ್ಲಿ. ಈ ಸ್ಟಡಿನಲ್ಲಿ ಏನ್ ಮಾಡ್ತಾರೆ, ಸ್ವಲ್ಪ ಎಲಿಗಳು ರ್ಯಾಟ್ ಏನಿರುತ್ತೆ ನೋಡಿ, ಒಂದ್ ರ್ಯಾಟ್ ನ ಏನ್ ಮಾಡ್ತಾರೆ, ಒಂದ್ 21 ದಿನ 1 ಅವರ್ಗೆ ನೀರ್ನಲ್ಲಿ ಬಿಡ್ತಾರೆ. ಇಡೀ 1 ಅವರ್ ಪೂರ್ತಿ ಅವ್ರು ಎಕ್ಸಾಸ್ಟ್ ಮಾಡ್ತಾರಲ್ಲ, ಯಾಕಂದ್ರೆ ಹೊರಗಡೆ ಬರ್ಬೇಕು ಅಂದ್ರೆ ಬಾಡಿ ಎನರ್ಜಿ ಬರ್ನ್ ಆಗುತ್ತೆ. 21 ದಿನ ಅದು ರ್ಯಾಟ್ಗೆ ಪೂರ್ತಿ ಎಕ್ಸಾಸ್ಟ್ ಮಾಡ್ಬಿಟ್ಟು ಆಮೇಲೆ ಅದರಲ್ಲಿ ಏನ್ ಮಾಡ್ತಾರೆ, ಒಂದು 12 ರ್ಯಾಟ್ ಏನಿದೆಯಲ್ಲ ಅದಕ್ಕೆ ಶಿಲಾಜಿತ್ ಕೊಡ್ತಾರೆ. 12 ರ್ಯಾಟ್ಗೆ ಬೇರೆ ಪ್ರೋಟೀನ್ಸ್ ಎಲ್ಲ ಕೊಡ್ತಾರೆ. ಬಟ್ ಯಾವ ರ್ಯಾಟ್ಸ್ಗೆ ಶಿಲಾಜಿತ್ ಕೊಡ್ತಾರೆ ನೋಡಿ, ಅವ್ರನಲ್ಲಿ ಫ್ಯಾಟಿಕ್ ಸಿಂಡ್ರೋಮ್ ಕಡಿಮೆ ಆಗ್ಬಿಟ್ಟು ಇಮಿಡಿಯೇಟ್ಲಿ ಅವ್ರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಅದರ ಅರ್ಥ ಏನು, ಇಮಿಡಿಯೇಟ್ಲಿ ಏನಿರುತ್ತೆ, ಬೇರೆ ಮಾರ್ಕೆಟ್ ನಲ್ಲಿ ಬರೋ ಸಪ್ಲಿಮೆಂಟ್ಸ್ ಗಿಂತ ಶಿಲಾಜಿತ್ ತೊಗೊಂಡ್ಬಿಟ್ರಲ್ಲ, ಫೆಟಿಗ್ನೆಸ್ ಬೇಗ ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಯಾರು ಸ್ವಲ್ಪ ಟ್ರೇಕಿಂಗ್ ಹೋಗ್ತಾರೆ ಹಿಮಾಲಯದಲ್ಲಿ, ಯಾರು ಮದ್ವೆ ಆಗಿದೆ ಹನಿಮೂನ್ ಹೋಗ್ತಾ ಇದ್ದೀರಿ, ಲದ್ದಾಖ್ ಹೋಗ್ತಾ ಇದ್ದೀರಿ, ಲೇಹ್ ಹೋಗ್ತಾ ಇದ್ದೀರಿ, ಅಥವಾ ಋಷಿಕೇಶು ಅಥವಾ ಶಿಮ್ಲಾ, ಮನಾಲಿ, ಸೊ ಸ್ವಲ್ಪ ಹೈ ಆಲ್ಟಿಟ್ಯೂಡ್ ನಲ್ಲಿ ಹೋದ್ರೆ ಏನಾಗುತ್ತೆ, ನಿಮ್ಗೆ ಉಪ್ಸ ಬರುತ್ತೆ, ವೀಕ್ನೆಸ್ ಫೀಲ್ ಆಗುತ್ತೆ. ಸೊ ಆ ಕಂಡೀಷನ್ ಬೈ ಚಾನ್ಸ್ ನೀವು ಟ್ರಾವೆಲ್ ಏನಾದ್ರು ಟ್ರೆಕ್ ಮಾಡ್ಬೇಕಂತ ಹಿಮಾಲಯನಲ್ಲಿ ಒಂದು 3 ಮಂತ್ಸ್ ಬಿಫೋರೇ ಪ್ಲಾನ್ ಮಾಡ್ಬಿಟ್ಟು ಶಿಲಾಜಿತ್ ಹೀಗೆ ಸ್ಟಾರ್ಟ್ ಮಾಡ್ಬಿಟ್ರೆ ಏನಾಗುತ್ತೆ, ನಿಮ್ಗೆ ಹೈ ಆಲ್ಟಿಟ್ಯೂಡ್ ಸಿಕ್ನೆಸ್ ಬರಲ್ಲ. ಆಮೇಲೆ ಸ್ವಲ್ಪ ಜನರಿಗೆ ಏನಾಗುತ್ತೆ, ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಇರುತ್ತೆ, ಅಂದ್ರೆ ಬಾಡಿನಲ್ಲಿ ಐರನ್ ಅಂಶ ಕಡಿಮೆ ಆಗ್ಬಿಟ್ಟು ರಕ್ತ ಕಡಿಮೆ ಆಗಿದ್ದಿರುತ್ತೆ. ಆ ಕಂಡೀಷನ್ ಅಲ್ಲಿ ಯಾರು ರೆಗ್ಯುಲರ್ ಶಿಲಾಜಿತ್ ಯೂಸ್ ಮಾಡಿದಾರೆ ನೋಡಿ, ಅದರಲ್ಲಿ ಏನಾಗುತ್ತೆ, ಐರನ್ ಡೆಫಿಷಿಯನ್ಸಿ ಇರಲ್ಲ. ಆಮೇಲೆ ಇನ್ಫರ್ಟಿಲಿಟಿ ಅಂದ್ರೆ ಮದುವೆ ಆಗಿದೆ, 3 ವರ್ಷ ಆಗಿದೆ, 4 ವರ್ಷ ಆಗಿದೆ, ಮಕ್ಕಳಾಗ್ತಾ ಇಲ್ಲ, ಅಲ್ಲಿ ತೋರಿಸಿದ್ವಿ ಇಲ್ಲಿ ತೋರಿಸಿದ್ವಿ, ಏನೋ ರಿಸಲ್ಟ್ ಸಿಗ್ತಾ ಇಲ್ಲ. ಯಾಕಂದ್ರೆ ಡಾಕ್ಟರ್ ನೋಡಿದ್ರೆ ಏನ್ ಹೇಳ್ತಾ ಇದ್ರೆ, ನಿಮ್ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿಲ್ಲ, ಸಿಮೆಂಟ್ ಡಿಫೆಕ್ಟ್ ಇದೆ, ಅದು ಮಾರ್ಫಾಲಜಿ ಚೆನ್ನಾಗಿಲ್ಲ, ಹೆಡ್ ಡಿಫೆಕ್ಟ್ ಇದೆ, ಟೇಲ್ ಡಿಫೆಕ್ಟ್ ಇದೆ. ಸೊ ಆ ಕಂಡೀಷನ್ ಅಲ್ಲಿ ತಾವು ಏನ್ ಮಾಡ್ಬೇಕಂದ್ರೆ, ಶಿಲಾಜಿತ್ ರೆಗ್ಯುಲರ್ ಆಗಿ ಒಂದ್ 3 ಮಂತ್ 6 ಮಂತ್ ಯೂಸ್ ಮಾಡಿ. ಒಂದ್ ಸ್ಪರ್ಮ್ ವೀರ್ಯ ಹೇಗಿರ್ಬೇಕಂದ್ರೆ, ಇದು ಹೆಡ್ ಇರಬೇಕು 100% ಚೆನ್ನಾಗಿರ್ಬೇಕು, ಇದು ಬಾಡಿ ಚೆನ್ನಾಗಿರ್ಬೇಕು, ಇದು ಟೇಲ್ ಚೆನ್ನಾಗಿರ್ಬೇಕು. ಇದು ಚೆನ್ನಾಗಿದ್ರೇನೆ ಸ್ವಿಮ್ ಚೆನ್ನಾಗಿ ಮಾಡುತ್ತೆ ಸ್ಪರ್ಮ್. ಸೊ ಈ ಸ್ಪರ್ಮ್ ಕ್ವಾಲಿಟಿನ ನಿಮ್ಗೆ ಇಂಪ್ರೂವ್ ಮಾಡಬೇಕು, ನಿಮ್ ವೀರ್ಯ ಕ್ವಾಲಿಟಿನ ಏನ್ ಮಾಡಬೇಕು, ಇಂಪ್ರೂವ್ ಮಾಡಬೇಕು, ನಿಮ್ ಸೀಮನ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ಬೇಕಂದ್ರೆ ಏನ್ ಮಾಡಬೇಕು, ನೀವು ಶಿಲಾಜಿತ್ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು. ಆಮೇಲೆ ಹಾರ್ಟ್ಗೆ ಹೆಲ್ತ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್. ಈ ಹಾರ್ಟ್ ಏನಾಗುತ್ತೆ, ಬರ್ತಾ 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 ಏನಾಗುತ್ತೆ, ಅಥೆರೋಸ್ಕ್ಲೋರೋಸಿಸ್ ಅಂದ್ರೆ ಅದರಲ್ಲಿ ಕೊಲೆಸ್ಟ್ರಾಲ್ ಕಲೆಕ್ಷನ್ ಆಗ್ಬಿಟ್ಟು ಸ್ವಲ್ಪ ನರಗಳು ಬ್ಲಾಕ್ ಆಗ್ತಾ ಹೋಗುತ್ತೆ. ಬಟ್ ಯಾರು ರೆಗ್ಯುಲರ್ ಎಕ್ಸರ್ಸೈಸ್ ಮಾಡ್ತೀರಿ, ಯಾರು ಸ್ವಲ್ಪ ಬ್ಯಾಲೆನ್ಸ್ ಡೈಟ್ ತಗೋತೀರಿ, ಯಾರು ರೆಗ್ಯುಲರ್ ಶಿಲಾಜಿತ್ ತಗೋತೀರಿ, ಅದರಲ್ಲಿ ಏನಾಗುತ್ತೆ, ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ. ಹಾರ್ಟ್ ನಲ್ಲಿ ಏನಾಗುತ್ತೆ, ಬೇಗ ಹಾರ್ಡ್ನೆಸ್ ಬರಲ್ಲ ಅಥವಾ ಬೇಗ ಏನಾಗುತ್ತೆ ಹಾರ್ಟ್ ಡ್ಯಾಮೇಜ್ ಆಗಲ್ಲ. ಸೊ ಹಾರ್ಟ್ ಹೆಲ್ತ್ ಚೆನ್ನಾಗಿರ್ಬೇಕಂದ್ರೂ ನೀವು ರೆಗ್ಯುಲರ್ ಆಗಿ ಶಿಲಾಜಿತ್ ತಗೋಬೇಕು. ಆಮೇಲೆ last but not least, ageing factor ನ ಆಲ್ರೆಡಿ ಮುಂಚೆನೂ ಮೆನ್ಷನ್ ಮಾಡಿದೀನಿ. ನೀವು 50 ವರ್ಷ ಇದ್ರೂ 40 ವರ್ಷ ಕಾಣಿಸ್ಬೇಕಂದ್ರೆ ಶಿಲಾಜಿತ್ ತಗೋಬೇಕು. ಸೊ 8 ಇಂಪಾರ್ಟೆಂಟ್ ಬೆನಿಫಿಟ್ಸ್ ಮತ್ತೊಂದ್ ಸರ್ತಿ ನಾನು ಏನ್ ಮಾಡ್ತೀನಿ, ರಿಮೈಂಡರ್ ಮಾಡ್ತೀನಿ. ಟೆಸ್ಟೋಸ್ಟಿರಾನ್ ಇಂಪ್ರೂವ್ ಆಗುತ್ತೆ, ಮೆಮೊರಿ, ಅಲ್ಝೈಮರ್ಸ್ ಅಂದ್ರೆ ಮೆಮೊರಿ ಇಂಪ್ರೂವ್ ಆಗುತ್ತೆ, ಆಮೇಲೆ ಫೆಟಿಗ್ ಆಗಲ್ಲ, ಸುಸ್ತ್ ಆಗಲ್ಲ, ಹಿಮಾಲಯ ಎಲ್ಲ ಟ್ರೆಕ್ಕಿಂಗ್ ಹೋಗ್ಬೇಕಂದ್ರೆ ನಿಮ್ಗೆ ಟಯರ್ಡ್ ಆಗಲ್ಲ, ಬ್ಲಡ್ ನ ಇಂಪ್ರೂವ್ ಮಾಡುತ್ತೆ, ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿ ಮಾಡುತ್ತೆ, ಹಾರ್ಟ್ ನ ಚೆನ್ನಾಗಿ ಮಾಡುತ್ತೆ. ಏಜಿಂಗ್ ಅಂದ್ರೆ ವಯಸ್ಸಾಗೋದು ಬೇಗ ಏನಾಗುತ್ತೆ ನಿಮ್ಗೆ 40 ವರ್ಷ 50 ವರ್ಷ ಇದ್ರೂ 30-35 ವರ್ಷ ತರ ಕಾಣಿಸ್ತೀರಾ. ಸೊ ಇಷ್ಟೆಲ್ಲ ಬೆನಿಫಿಟ್ ಶಿಲಾಜಿತ್ ಇದೆ. ಇವಾಗ ಮತ್ತೊಂದ್ ಸರ್ತಿ ಒಂದು 3 ನಿಮಿಷ ಅಥವಾ 4 ನಿಮಿಷ ಆದ್ಮೇಲೆ ಶಿಲಾಜಿತ್ ಏನ್ ಮಿಕ್ಸ್ ಮಾಡಿದ ಬಾಟಲ್ ಇದೆ ನೋಡಿ, ತಾವು ನೋಡ್ತಿರ್ಬೋದು. ಈಗ ಆಲ್ಮೋಸ್ಟ್ ಏನಿದೆ, ಶಿಲಾಜಿತ್ ನೀರಿನಲ್ಲಿ ಡಿಸಾಲ್ವ್ ಆಗಿದೆ. So it is safe to consume, ಯಾರು ಕೂಡ ತಗೋಬಹುದು. ಯಾಕಂದ್ರೆ ತುಂಬಾ ಜನರಿಗೆ ಏನ್ ಸರ್ ನೀವು ಹೇಳ್ತೀರಾ, ಮಾಡಿ ತೋರಿಸ್ತೀರಾ, ಬಟ್ ನೀವು ತಗೋತೀರಾ, ನಿಮ್ ಎದುರೇ ನಾನು ಸ್ವಲ್ಪ ಕೊಡು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಗೋಮೂತ್ರ ತರ ಸ್ಮೆಲ್ ಕಾಣಿಸುತ್ತೆ, ಅದರ ಸ್ವಲ್ಪ ಟೇಸ್ಟ್ ಇರುತ್ತೆ. ಬಟ್ ಇದ್ರದ್ದು ಇಷ್ಟು ಬೆನಿಫಿಟ್ ಇದ್ರೆ ಸ್ವಲ್ಪ ಒಳ್ಳೆ ಸ್ವಲ್ಪ ಟೇಸ್ಟ್ ನಲ್ಲಿ ನಾವು ಏನ್ ಮಾಡ್ಬೇಕು, ಕಾಂಪ್ರಮೈಸ್ ಮಾಡ್ಬೇಕು. ಈ ತರ ಸೆಕ್ಸ್ ರಿಲೇಟೆಡ್ ಒಳ್ಳೆ ಒಳ್ಳೆ ತಮ್ಗೆ ವಿಡಿಯೋ ನೋಡ್ಬೇಕು, ಸೆಕ್ಸ್ ರಿಲೇಟೆಡ್ ಒಳ್ಳೆ ಇನ್ಫಾರ್ಮೇಶನ್ ಬೇಕಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ. ನಮ್ಮ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಇವ್ರು ಯಾರು ಯಂಗ್ ಏಜ್ನಲ್ಲಿ ಇದ್ದೀರಾ, ಯಾರು ನಿಮ್ಮ ಕಾಲೇಜ್ನಲ್ಲಿ ಸ್ಟೂಡೆಂಟ್ಸ್ ಇದ್ದೀರಾ, ನಿಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದ.